ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹಳಷ್ಟು ಕುತೂಹಲ ಕೆರಳಿಸಿದ್ದು ಅಂದ್ರೆ ನಗರಸಭೆಯ 3 ಸದಸ್ಯರ ಅಮಾನತ್ತಿನ ವಿಷಯ ದೊಡ್ಡ ಚರ್ಚೆ. ಈಗಾಗಲೇ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು, ಆಮೇಲೆ ಬೆಳಗಾವಿ ರೀಜನಲ್ ಕಚೇರಿ ಅಂದ್ರೆ ಪ್ರಾದೇಶಿಕ ಆಯುಕ್ತರ ಮುಂದೆ 13ನೇ ತಾರೀಕಿಗೆ ಅವ್ರು ಹೋಗಿ ಹಾಜರಾಗಿ ತಮ್ಮ ವಿಷಯಗಳನ್ನ ಹೇಳಿದ್ದು, ಇವೆಲ್ಲ ನೀವು ಕೇಳಿದಿರಿ. ಇದರಿಂದ ದೊಡ್ಡ ಚರ್ಚೆ ಇತ್ತು. ಆಮೇಲೆ ಕೂಡಲೇ ಅವ್ರದ್ದು ಅದರ ಉತ್ತರನೂ ಕೂಡ ಬರುತ್ತೆ ಅನ್ನುವಂಥ ಕುತೂಹಲ ಇತ್ತು. ರಾಜ್ಯ ರಾಜಕಾರಣದಲ್ಲಿ ಏನು ಬಿಜೆಪಿ ಮತ್ತೆ ಕಾಂಗ್ರೆಸ್ ದೊಡ್ಡ ಜಗಳ ನಡೆದಿದ್ರೆ, ಇಲ್ಲಿ ನಗರಸಭೆಯಲ್ಲಿ ಕೈ ಕಮಲದ ಮಧ್ಯೆ ತುರುಸಿನ ಗುದ್ದಾಟ ಇದೆ. ಆ ಗುದ್ದಾಟದಲ್ಲಿ ಈಗ ಆಗಿದ್ದೇನು ಅಂತ ಕೇಳಿದ್ರೆ, ಏನು ಬಿಜೆಪಿ ಆಡಳಿತ ಇತ್ತು. 2021ರಲ್ಲಿ ಚುನಾವಣೆ ಆಯ್ತು. 2022ರಲ್ಲಿ ಜನವರಿ ಇವರು ಬಿಜೆಪಿ ಅವರು ಆಡಳಿತಕ್ಕೆ ಬಂದ್ರು. ಅಧ್ಯಕ್ಷರಾಗಿ ಉಷಾ ದಾಸರ್ ಅವರು ಇದ್ರು. ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅನಿಲ್ ಅಬ್ಬಿಗೇರಿ ಮತ್ತೆ ಸದಸ್ಯರಾಗಿ ಗೂಳಪ್ಪ ಮುಶಿಗೇರಿ. ಈ 3 ಮಂದಿದು ಮೇಲೆ ಫೋರ್ಜರಿ ಸಹಿ ಮತ್ತೆ ನಕಲಿ ಟರಾವ್ ಇವೆರಡು ಆಪಾದನೆ ಇತ್ತು. ಸೊ ಆ ಆಪಾದನೆಗೆ ಅನುಗುಣವಾಗಿ ಇವತ್ತು ಅದಕ್ಕೆ ಉತ್ತರ ಬಂದಿದೆ. ಅವ್ರನ್ನ ಅಮಾನತು ಮಾಡಿದ್ದಾರೆ. ಅವರ ಸದಸ್ಯತ್ವ, ಅಧ್ಯಕ್ಷ ಮತ್ತು ಸದಸ್ಯತ್ವ ಅಮಾನತ್ತಾಗಿದೆ. ಅವರ ಸ್ಥಾನದಿಂದ ತೆಗೆದು ಹಾಕಲಾಗಿದೆ. ಇದರ ಆದೇಶ ಪ್ರತಿ ಇಲ್ಲಿದೆ ನೋಡಿ. ಒಟ್ಟು 4 ಪೇಜಿಂದು ಇವತ್ತು ಆದೇಶ ಬಂದಿದೆ. ಪ್ರಾದೇಶಿಕ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿ ಇವರ ನ್ಯಾಯಾಲಯದಲ್ಲಿ ನಡೆದಂತ ಚರ್ಚೆ ಮತ್ತು ವಾದ ವಿವಾದಗಳ ನಡುವೆ, ಅಂದ್ರೆ ವಾದ ಪ್ರತಿವಾದ ಆದ್ಮೇಲೆ ಅವರು ಅಟೆಂಡ್ ಆಗಿದ್ರು. ಅದಕ್ಕೆ ವ್ಯವಸ್ಥಿತವಾಗಿ 4 ಪೇಜಿಂದ ಅದಕ್ಕೆ ಏನು ತೀರ್ಪು ಕೊಟ್ಟಿದ್ದಾರೆ. ಆ ತೀರ್ಪಿನಲ್ಲಿ ಕೊನೆಯದ್ದು ಆದೇಶ ಅಂತಿದೆ. ನಾಲ್ಕನೇ ಪೇಜ್ನಲ್ಲಿದೆ ನೋಡಿ ಆದೇಶ. ಏನಾಗಿದೆ ಆದೇಶ ಅಂದ್ರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳ ಆಧಾರದ ಮೇಲೆ ಪ್ರಕರಣದಲ್ಲಿನ ಆಪಾದಿತರಾದ 1 ಶ್ರೀಮತಿ ಉಷಾ ದಾಸರ್ ಮಾಜಿ ಅಧ್ಯಕ್ಷರು, ಎರಡನೇದು ಶ್ರೀ ಅನಿಲ್ ಎಂ ಅಬ್ಬಿಗೇರಿ ಸದಸ್ಯರು ಕೌನ್ಸಿಲರ್ ಹಾಗೂ ಶ್ರೀ ಗೂಳಪ್ಪ ಎಸ್ ಮುಶಿಗೇರಿ ಸದಸ್ಯರು ಕೌನ್ಸಿಲರ್, ಗದಗ್ ಬೆಟಗೇರಿ ನಗರಸಭೆ, ಜಿಲ್ಲಾ ಗದಗ್ ಇವರ ವಿರುದ್ಧ ಮಾಡಲಾದ ಆಪಾದನೆಗಳು ಸಾಬೀತಾಗಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರ ಕಲಂ 41 ಕ್ಲಾಸ್ 1 ಅಂಡ್ ಕ್ಲಾಸ್ 2 ರಂತೆ ಹಾಗೂ ಸರ್ಕಾರದ ಅಧಿಸೂಚನೆ ಸಂಖ್ಯೆ UDD ಅಂದ್ರೆ UDD ಅಂದ್ರೆ urban development department UDD/104/TMC 2014 ದಿನಾಂಕ 9/1/2015ರ ಅನ್ವಯ ಅವರನ್ನು ಅಧ್ಯಕ್ಷ ಬಾರ್ ಕೌನ್ಸಿಲರ್ ಪದದಿಂದ ತೆಗೆದು ಹಾಕಿ ಆದೇಶಿಸಲಾಗಿದೆ. SB Shettannavar ಸಹಿ ಇದೆ. ಪ್ರಾದೇಶಿಕ ಆಯುಕ್ತರು, ಬೆಳಗಾವಿ ವಿಭಾಗ, ಬೆಳಗಾವಿ. ಇದಿಷ್ಟು ಆದೇಶ.
ನಕಲಿ ಠರಾವ್, ನಕಲಿ ಸಹಿ, 54 ವಕಾರದ್ದು 5 ವರ್ಷ ಲೀಸ್ ವಡಾಯಿಸಿದ್ರು, ಅದರಲ್ಲಿ ನಕಲಿ ಠರಾವ್ ಮಾಡಿದ್ದಾರೆ, ಮತ್ತೆ ಫೋರ್ಜರಿ ಸಹಿ ಆಗಿದೆ ಅಂತ ಹೇಳಿ ಹಿಂದಿನ ಪೌರಾಯುಕ್ತರು ಅಂದ್ರೆ ಪ್ರಭಾರಿ ಪೌರಾಯುಕ್ತರು ಪ್ರಶಾಂತ್ ವರ್ಗಪ್ಪನವರು ಅವರು ದೂರು ಕೊಟ್ಟಿದ್ರು ರಾಜೀವ್ ಗಾಂಧಿ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ. ಆ ದೂರಿನ ಅನ್ವಯ FIR ಮಾಡಿದ್ರು. ಆ FIR ಈಗ ಅದೆಲ್ಲ ತನಿಖೆ ಆಗಿ ಚಾರ್ಜ್ ಶೀಟ್ ಆಗಿದೆ, ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಪೊಲೀಸರು. ಮತ್ತೆ ಇವ್ರಿಗೆ 2 ನೋಟಿಸ್ ಕೊಟ್ಟಿದ್ರು, 31/1/2025 ಮತ್ತೆ 7/2/2025. ನೀವು ಖುದ್ದು ಹಾಜರಾಗುವಂತೆ. ಮೊನ್ನೆ 13ನೇ ತಾರೀಕಿಗೆ ಇವ್ರು ಹೋಗಿ ಹಾಜರಾಗಿದ್ರು. ಅವಾಗ ಟೈಮ್ ಕೇಳಿದ್ರು, ಯಾಕೆ ಟೈಮ್ ಕೊಡ್ಬೇಕು ನಿಮ್ಗೆ ಅಂತ ಅವ್ರು ಪ್ರಶ್ನೆ ಮಾಡಿದ್ರಂತೆ. ದೊಡ್ಡ ಚರ್ಚೆ ಆಗಿತ್ತು. ಅದರಲ್ಲಿ ಕೂಡ ಒಬ್ರು ಹೋಗಿ ಹಿರಿತನ ಮಾಡಕ್ ಹೋದ್ರು, ಅವ್ರು ಗೆಟ್ ಔಟ್ ಅಂದಿದ್ದಾರೆ. ಸೊ ಇವೆಲ್ಲ ಮಾಹಿತಿಗಳು ಇವತ್ತು ಇದರ ಆದೇಶ ಬಂದಿದೆ. ಈ ಆದೇಶದಲ್ಲಿ ಅವರನ್ನ ಅವರ ಸದಸ್ಯತ್ವ ಸ್ಥಾನದಿಂದ ತೆಗೆದು ಹಾಕಲಾಗಿದೆ. ಅಮಾನತ್ತು ಅಂತಾರೆ ಇದಕ್ಕೆ, ಅಮಾನತ್ತು ಮಾಡಲಾಗಿದೆ, ಅವರ ಸದಸ್ಯತ್ವ ರದ್ದುಪಡಿಸಲಾಗಿದೆ. ಇವೆಲ್ಲ ಹೇಳ್ತಾರೆ. ಬಹಳಷ್ಟು ಪದಗಳನ್ನ ಬಳಕೆ ಮಾಡಬಹುದು. ಆ ಪದದಿಂದ ಈ ಪದಗಳ ಬಳಕೆ ಅಂದ್ರೆ ಅಮಾನತ್ತು, ತೆಗೆದು ಹಾಕಲಾಗಿದೆ, ಅವರ ಸ್ಥಾನ ಸದಸ್ಯತ್ವ ರದ್ದುಪಡಿಸಲಾಗಿದೆ. ಇದು ಆದೇಶದಲ್ಲಿದೆ. ತೆಗೆದು ಹಾಕೋದ್ರೆ ಅಷ್ಟೇ ಆದೇಶ ಮಾಡಿದ್ದಾರೆ ಪ್ರಾದೇಶಿಕ ಆಯುಕ್ತರು ಬೆಳಗಾವ್. ಇದು 3-4 ಪೇಜಿಂದು ಇದು ಇದೆ ನೋಡ್ರಿ ಆದೇಶ, 4 ಪೇಜಿನ ಆದೇಶ ಇದೆ. ಇಲ್ಲಿ ವಾದಿ ಜಿಲ್ಲಾಧಿಕಾರಿಗಳು ಗದಗ್, ಪೌರಾಯುಕ್ತರು ನಗರಸಭೆ ಗದಗ್ ಬೆಟಗೇರಿ ಗದಗ್. ಇನ್ನು ಪ್ರತಿವಾದಿಗಳು ಶ್ರೀಮತಿ ಉಷಾ ದಾಸರ್ ಮಾಜಿ ಅಧ್ಯಕ್ಷರು, ಅನಿಲ್ ಎಂ ಅಬ್ಬಿಗೇರಿ ಸದಸ್ಯರು, ಗೂಳಪ್ಪ ಎಸ್ ಮುಶಿಗೇರಿ ಸದಸ್ಯರು. ಹಿಂಗೆ ಇದು ವಿಷಯ ಎಲ್ಲ ಬರೆದಿದ್ದಾರೆ. ಇವೆಲ್ಲ ವಿಷಯ ಬರೆದು ಇವರು ಎಲ್ಲ ಏನೇನು ಘಟನೆಗಳಾಯ್ತು ಎಲ್ಲ ಹೇಳಿ ಪೊಲೀಸ್ ಸ್ಟೇಷನ್ಗೆ ದೂರು ಸಲ್ಲಿಸಿದ್ದು, ಆಮೇಲೆ ತನಿಖೆ ಆಗಿದ್ದು, ಮತ್ತೆ ಹೌದು, ಆಮೇಲೆ ಇವ್ರ ಮೇಲೆ ನೋಟಿಸ್ ಕೊಟ್ಟಿದ್ದು, ಬಂದು 13/2/2021 ಜಿಲ್ಲಾಧಿಕಾರಿಗಳ ಪತ್ರ, ಪೌರಾಯುಕ್ತರ ಪತ್ರ ಇವೆಲ್ಲ ಬಂದಾದ್ಮೇಲೆ ಪ್ರತ್ಯೇಕ ಈ ಬಗ್ಗೆ ವಾದ ಪ್ರತಿವಾದ ನಡೆದು ಅಂತಿಮವಾಗಿ ಇವತ್ತು ಆದೇಶ ಬಂದಿದೆ. ಪ್ರಕರಣದಲ್ಲಿ ಕಂಡು ಬಂದ ಅಂಶಗಳು ಏನೇನ್ ಕಂಡು ಬಂದವು ಅಂತ ಹೇಳಿ ನೋಡ್ರಿ, ಇದೊಂದು ಹೇಳ್ಬಿಡ್ತೀನಿ. 3ನೇ ಪೇಜ್ನಲ್ಲಿ ಇದೆ. ಈ ಪ್ರಕರಣದಲ್ಲಿ ಕಂಡು ಬಂದಂತ ಅಂಶಗಳು ಏನು, ಇದು ಬಹಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಇದು ಗದಗ ಬೆಟಗೇರಿ ನಗರಸಭೆಯ ಸದಸ್ಯರ ಹಣೆಬರ ಇದು. ಈ 3 ಮಾಜಿ ಅಧ್ಯಕ್ಷರು, ಸದಸ್ಯರು ಅನಿಲ್ ಅಬ್ಬಿಗೇರಿ, ಮುಶಿಗೇರಿ ಮತ್ತೆ ಉಷಾ ದಾಸರ್ ಅವ್ರದ್ದು ಇದು ಪ್ರಕರಣ. ಈ ಪ್ರಕರಣದಲ್ಲಿ ಕಂಡು ಬಂದ ಅಂಶಗಳು ಇದು ಗದಗ ಬೆಟಗೇರಿಗೆ ಸಂಬಂಧಪಟ್ಟಿದ್ದು. ಸ್ವಲ್ಪ ಲಕ್ಷ್ಯ ಕೊಟ್ಟು ನೀವು ಕೇಳಿ, ಎಂತಿಂತವ್ರನ್ನ ಚುನಾವಣೆ ಆರಿಸ್ತರಬೇಕು, ಯಾರನ್ನ ಆಯ್ಕೆ ಮಾಡಬೇಕು, ನಮ್ಮ ಆಯ್ಕೆ ಆದಂತ ಸದಸ್ಯರ ಕರ್ತವ್ಯ ಏನು, ಕೆಲಸ ಏನು, ಇವೆಲ್ಲ ಬೇಕಲ್ಲ, ನೀವು ತಿಳ್ಕೋಬೇಕು. ಒಂದ್ 5 ನಿಮಿಷ ಟೈಮ್ ಕೊಟ್ಟು ನೋಡಿ. ಗದಗ್ ಬೆಟಗೇರಿ ಅವಳಿ ನಗರದ 54 ವಕಾರ ಸಾಲುಗಳ ಬಗ್ಗೆ ಸಾಮಾನ್ಯ ಸಭೆ ದಿನಾಂಕ 9/2/2024 ಸಭೆಯ ಠರಾವು ಸಂಖ್ಯೆ 378ನೇದರಲ್ಲಿ 5 ವರ್ಷಗಳ ಲೀಸ್ ಒಡಾಯಿಸಿ ನಕಲಿ ಠರಾವು ದಾಖಲೆ ತಯಾರಿಸುವುದಾಗಿ ತಿಳಿದು ಬಂದಿದ್ದು, ಈ ಬಗ್ಗೆ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಗದಗ್ರವರಲ್ಲಿ ದೂರು ದಾಖಲಿಸಿದ್ದು, ಪ್ರಯುಕ್ತ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ಗುನ್ನಾ ನಂಬರ್ 65/2024ನೇ ಸದರಿ ನಗರಸಭೆ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಪ್ರಥಮ ವರ್ತಮಾನ ವರದಿ ಎಫ್ಐಆರ್, ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತಾರೆ ಎಫ್ಐಆರ್, ಪ್ರಥಮ ವರ್ತಮಾನ ವರದಿ ದಾಖಲಾಗಿರುತ್ತದೆ. ಸದರಿ ದಾಖಲೆಗಳಲ್ಲಿ ಅಪಾದಿತರು ಸಹಿ ಮಾಡಿರುವುದು ಪ್ರಮುಖ ಆರೋಪವಿರುತ್ತದೆ. ಎಫ್ಐಆರ್ ವಿರುದ್ಧ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಇವರಲ್ಲಿ CRLP number 102711/2024 ಪ್ರಕರಣ ದಾಖಲಿಸಿದ್ದು, ಅದರಲ್ಲಿ ದಿನಾಂಕ 19-12-2024ರಂದು petitions filed by the petitioners bar accused number 125 under section 528 of BNSS are hereby rejected ಆದೇಶವಾಗಿರುತ್ತದೆ. ಇದರ ವಿರುದ್ಧ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಅಪಾದಿತರು SLF ಅವರು ಕೂಡ ಹೋಗಿದ್ರು. ಇಲ್ಲಿ 1616/2025 ದಾಖಲಿಸಿದ್ದು, ಅದು ಕೂಡ ತಿರಸ್ಕೃತಗೊಂಡಿದೆ. ನೋಡಿ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ಇವರು, ಹೈಕೋರ್ಟ್ ಆತು, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಅಲ್ಲಿ ಕೂಡ ತಿರಸ್ಕಾರ ಆಗೈತಿ. ಅಪಾದಿತರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ಮತ್ತು ಮಾನ್ಯ ಜೆಎಂಎಫ್ಸಿ 1ನೇ ಕೋರ್ಟ್ ಗದಗ್ ಇವರ ನ್ಯಾಯಾಲಯದಲ್ಲಿ ಆರೋಪ ಪಟ್ಟಿ ಚಾರ್ಜ್ ಶೀಟ್ ಕೂಡ ಸಲ್ಲಿಸಲಾಗಿದೆ. ಸದರಿ ಅಂಶವನ್ನು ಆಪಾದಿತರು ವಿಚಾರಣೆ ವೇಳೆ ಒಪ್ಪಿಕೊಂಡಿರುತ್ತಾರೆ. ನೋಡ್ರಿ, ಸದರಿ ಅಂಶವನ್ನು ಆಪಾದಿತರು ವಿಚಾರಣೆ ವೇಳೆ ಒಪ್ಪಿಕೊಂಡಿರುತ್ತಾರೆ. ಇನ್ನೇನ್ ಬೇಕು? ಎರಡನೇ ವಿಷಯ, ಕಾರಣ ಸದರಿ ಆಪಾದಿತ ಸದಸ್ಯರು ಕೌನ್ಸಿಲರ್ಗಳು ತಮ್ಮ ಕರ್ತವ್ಯಗಳ ನಿರ್ವಹಣೆಯಲ್ಲಿ ದುರ್ವರ್ತನೆ ಹಾಗೂ ಅಪಮಾನಕರ ರೀತಿಯಲ್ಲಿ ವರ್ತಿಸಿರುವುದು ಸಾಬೀತಾಗಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರ ಕಲಂ 4ನೇ ಪೇಜು, ಕಲಂ 41 clause 1 and clause 2 ರಂತೆ ಸದರಿ ಮುನ್ಸಿಪಲ್ ಅಪಾದಿತ ಸದಸ್ಯರು ಕೌನ್ಸಿಲರ್ಗಳನ್ನು ಅವರ ಪದದಿಂದ ತೆಗೆದುಹಾಕಲು ತೀರ್ಮಾನಿಸಿ ಈ ಕೆಳಗಿನಂತೆ ಆದೇಶಿಸಿದೆ. ಓಕೆ, ಆದೇಶ ಇದು. ನಿಮ್ಮ ಏನು ತಪ್ಪು ಐತಲ್ಲ ಸಾಬೀತಾಗಿರುವುದರಿಂದ ನಕಲಿ ಠರಾವ್, ನಕಲಿ ಸಹಿ, ಫೋರ್ಜರಿ, ವಕಾರ ಸಾಲು 54 ವ್ಯವಹಾರ ಅದು ಇದು ಸಾಬೀತಾಗಿರುವುದರಿಂದ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರ ಕಲಂ 41 clause 1 and clause 2 ರಂತೆ ಹಾಗೂ ಸರ್ಕಾರದ ಅಧಿಸೂಚನೆ ಸಂಖ್ಯೆ UDD/104/TMC 2014 ದಿನಾಂಕ 9-1-2015 ಅನ್ವಯ ಅವರನ್ನು ಅಧ್ಯಕ್ಷ ಬಾರ್ ಕೌನ್ಸಿಲರ್ ಪದದಿಂದ ತೆಗೆದು ಹಾಕಿ ಆದೇಶಿಸಲಾಗಿದೆ. 4 ಪೇಜು ಇವ್ರ ಬಗ್ಗೆ ಬರೆದಿದ್ದು ಎಲ್ಲ ಇದ್ರೊಳಗಿದೆ. ಸೊ ಹಾಗಾಗಿ ಇನ್ನು ಮುಂದೆ ಅವರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಈಗಿನ ಕ್ಯೂರಿಯಾಸಿಟಿ ಇತ್ತಲ್ಲ ಎಲ್ಲರಿಗೂ, ಇವರೇನು ಇವರ ಸದಸ್ಯತ್ವ ನಾವು ಮಾಡಿದ್ದೀವಿ ಸ್ಟೋರಿ ಫಸ್ಟ್ ನಾವು ಮಾಡಿದ್ದು, ಉರುಳುತ್ತಾ ಉಳಿಯುತ್ತಾ ಅಂತ ಉರುಳಿದೆ. ಈಗ ಇನ್ನು ಮುಂದೆ ಇದೆ ನೋಡಿ ಗದಗ್ ಬೆಟಗೇರಿ ಕೈಕಮಲದ ರಾಜಕೀಯ. ಈಗ 3 ಮಂದಿನೂ ಸಸ್ಪೆಂಡ್ ಮಾಡಿದ್ದಾರೆ, ಅಂದ್ರೆ ಅಮಾನತುಗೊಳಿಸಿದ್ದಾರೆ, ಅವರ ಸದಸ್ಯತ್ವ ರದ್ದಾಗಿದೆ, ಆ ಸದಸ್ಯತ್ವದಿಂದ ತೆಗೆದು ಹಾಕಲಾಗಿದೆ. ಇನ್ನು ಮುಂದೆ ಅವರು ಬಿಟ್ಟಿದ್ದವರು ಕೋರ್ಟ್ಗೆ ಹೋಗ್ತಾರೋ, ಇನ್ನು ಇದಕ್ಕೆ ಸ್ಟೇ ತರ್ತಾರೋ, ಇನ್ನೇನ್ ಮಾಡ್ತಾರೋ. ಒಟ್ಟಂತರೂ ಈ ಬಿಜೆಪಿ ಆಡಳಿತ ವ್ಯವಸ್ಥೆಯಲ್ಲಿ ಫಸ್ಟ್ ಟೈಮ್ ನೋಡಿದ್ವಿ ನಾವು. ಈಗೂ ನೋಡ್ರಿ, ಈಗಾಗಲೇ ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗೆ ದಿನಾಂಕ ನಿಗದಿ ಆಗತ್ತೆ ಈಗ ಶಾರ್ಟ್ಲಿ. ಸೊ ಇಂಥ ಸಂದರ್ಭದಲ್ಲಿ ಈ 3 ಜನರ ಸದಸ್ಯತ್ವ ರದ್ದಾಗಿದೆ, ತೆಗೆದು ಹಾಕಲಾಗಿದೆ ಅವರ ಸದಸ್ಯತ್ವದಿಂದ. 13ನೇ ವಾರ್ಡಿನಿಂದ ಗೂಳಪ್ಪ ಮುಶಿಗೇರಿ ಆಯ್ಕೆ ಆಗಿದ್ರು ಬಿಜೆಪಿ ಇಂದ ಪಾರ್ಟಿಯಿಂದ. 28ನೇ ವಾರ್ಡಿನಿಂದ ಅನಿಲ್ ಅಬ್ಬಿಗೇರಿ ಅವರು ಬಿಜೆಪಿಗೆ ಸ್ಪರ್ಧೆ ಮಾಡಿದ್ರು, ಆಯ್ಕೆ ಆಗಿದ್ರು. 35ನೇ ವಾರ್ಡಿನಿಂದ ಶ್ರೀಮತಿ ಉಷಾ ದಾಸರ್ ಅವರು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ನಿಂತ್ಕೊಂಡು ಆಯ್ಕೆ ಆಗಿದ್ರು. 3 ಮಂದಿ ಬಿಜೆಪಿ ಸದಸ್ಯರು. ಅದರಲ್ಲಿ ಪ್ರಥಮ 30 ತಿಂಗಳ ಉಷಾ ದಾಸರ್ ಅವರು ಅಧ್ಯಕ್ಷರಾದ್ರು. ಆಮೇಲೆ ಎರಡನೇ ಅವಧಿಯಲ್ಲಿ ಇವರು, ಅಂದ್ರೆ ಅದೇ ಅವಧಿಯ ಎರಡನೇ ಹಂತ ಅನಿಲ್ ಅಬ್ಬಿಗೇರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು. ಇವ್ರ ನಡುವೆ ಇವರು ಮುಶಿಗೇರಿ, ಒಟ್ಟು 3 ಮಂದಿ ಪದದಿಂದ ತೆಗೆದುಹಾಕಲಾಗಿದೆ, ಅಮಾನತ್ತಾಗಿದ್ದಾರೆ. ಇಷ್ಟು ಆ ವಾರ್ಡಿನ ಮತದಾರ ಪರಿಸ್ಥಿತಿಯನ್ನು ಎಂತಿಂಥವ್ರನ್ನ ಆಯ್ಕೆ ಮಾಡಿದಲ್ಪ ಅಂತ ಹೇಳಿ ಅವರು ನೋಡ್ರಿ, ಯಾವಾಗಲೂ ಚುನಾವಣೆಗೆ ನಿಂತ್ಕೊಂಡಾಗ ಹಣಬಲ, ತೋಳುಬಲ, ಅದು ಇದು ಇನ್ನೊಂದು ಮತ್ತೊಂದು ಅವು ಏನ್ ಗಿಮಿಕ್ ಮಾಡ್ತಾರಲ್ಲ, ಇಂಥವ್ರನ್ನ ಆಯ್ಕೆ ಮಾಡೋದ್ರಿಂದ ಏನಾಗತ್ತೆ ಅನ್ನೋದನ್ನ ತಿಳ್ಕೊರಿ ನೀವು ಸ್ವಲ್ಪ. ಮತದಾರರು ಕೂಡ ನಾವು ಕೂಡ ಎಚ್ಚರಿಕೆಯಿಂದ ಇರ್ಬೇಕಲ್ಲ. ನಮ್ಮ ವಾರ್ಡು, ನಮ್ಮ ಊರು, ನಮ್ಮ ನಗರಸಭೆ, ನಮ್ಮ ಜೀವನ ನಾವು ಬದುಕೋದ್ರಿ. ಯಾವನೋ ಬೆಂಗಳೂರಾಗ ಕುತ್ಕೊಂಡು ಏ ನಮ್ ಬೀಗ ಅವ ಓಟ್ ಹಾಕಂದ್ರ ಅವ ಈ ರೀತಿ ಮಾಡಿದ್ರೆ ಏನ್ ಮಾಡ್ತೀರಿ? ವಿದ್ಯಾ, ನಿಮ್ಮ ಓಟ್ ಹಾಕ್ಬೇಕಾದ್ರೆ ಬಹಳ ಪ್ರಜ್ಞೆಯಿಂದ ಹಾಕ್ಬೇಕಲ್ಲ. ಈಗ ಆಯ್ಕೆ ಮಾಡಿದ್ರಿ, ಎಂತವ್ರನ್ನ ಆಯ್ಕೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಾರ ಯಾರಾದ್ರೂ ಸಹಜ ನೋಡ್ರಿ. ಹಿಂಗೆ 30 ತಿಂಗಳು ಇವರು ಅಧಿಕಾರ ಮಾಡಿದ್ರು, ಸದಸ್ಯರಿದ್ರು. ಈಗ ಇಂಥ ಒಂದು ಆಪಾದನೆ ಮೇರೆಗೆ ಇವರನ್ನ ಆ ಸದಸ್ಯತ್ವ ಸ್ಥಾನದಿಂದ ಅಮಾನತುಗೊಳಿಸಲಾಗಿದೆ, ತೆಗೆದು ಹಾಕಲಾಗಿದೆ. What next? ಇನ್ ಮುಂದೇನು?
ಮತ್ತೆ ಕೋರ್ಟು, ಮತ್ತೆ ನ್ಯಾಯಾಲಯ, ಒಟ್ಟು ಹೋರಾಟ ಇವೆಲ್ಲ. ಅದ್ರ ಒಟ್ಟಾರೆ ಇವತ್ತು ಈ ಕುತೂಹಲಕ್ಕೆ ಇವರು ಉಳಿತಾರ ಉರುಳ್ತಾರ ಇವೆಲ್ಲ ಪ್ರಶ್ನೆ ಇತ್ತಲ್ಲ, ಈ ಪ್ರಶ್ನೆಗೆ ತಕ್ಕ ಉತ್ತರ ಈಗ ಸಿಕ್ಕಿದೆ. ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ವಿಭಾಗದಿಂದ ಇವತ್ತು ಆದೇಶ ಬಂದಿದೆ. ಆ 3 ಜನರನ್ನ ಸದಸ್ಯತ್ವದಿಂದ ತೆಗೆದು ಹಾಕಲಾಗಿದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.